ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟ್ ಜಿಲ್ಲೆ ಜಮಖಂಡಿ ನಗರ ಹನುಮಾನ್ ಚೌಕದಲ್ಲಿ ಇಂದು ದಿನಾಂಕ 2-10-2025 ನಾಡದೇವಿ ದಸರಾ ಉತ್ಸವ ಸಮಾರೋಪ ಕಾರ್ಯಕ್ರಮಕ್ಕೆ ಶ್ರೀ ಕೃಷ್ಣಾನಂದ್ ಅವಧೂತರು ಜಮಖಂಡಿ, ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರ್ ಮತ್ತು CRO Karnataka state president doctor Raju ಗಸ್ತಿಯವರು ಭಾಗವಹಿಸಿದರು. ವೇದಿಕೆಯ ಮೇಲೆ ನಾಡದೇವಿ ದಸರಾ ಉತ್ಸವ ಅಧ್ಯಕ್ಷತೆ ವಹಿಸಿದ ಗಂಗಾಧರ್ ತಲ್ಬಕ್ನವರ್, ಸಂಸ್ಥಾಪಕರಾದ ರುದ್ರಯ್ಯ ಕರಡಿ, ಪುಟ್ಟು ಪಾನಿ, ಇನ್ನೂ ಹಲವಾರು ಜಮಖಂಡಿ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ಈ ನಾಡದೇವಿಯ ದಸರಾ ಉತ್ಸವ ಈ ನಾಲ್ಕನೇ ವರ್ಷ ಪಾದಾರ್ಪಣೆ ಹಿನ್ನೆಲೆಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು. ಈ ಸಂದರ್ಭದಲ್ಲಿ ನಾಡದೇವಿಯ ದಸರಾ ಹಬ್ಬದ ಉತ್ಸವ ಸಮಿತಿ ಮಹಾಮಂಡಳಿಯವರು ವೇದಿಕೆಯ ಮೇಲೆ ಗಣ್ಯಾತಿ ಗಣ್ಯರಿಗೆ ಸ್ವಾಗತಿಸಿ, ಸನ್ಮಾನಿಸಿ ಗೌರವಿಸಿದರು. ನಾಡದೇವಿಯ ದಸರಾ ಹಬ್ಬದ ಕಾರ್ಯಕ್ರಮ ಉದ್ದೇಶಿಸಿ ಜಮಖಂಡಿ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರ್ ಮಾತನಾಡಿದರು. Bureau report MR Talageri, KB Talageri, Consumer Bharat News, Bagalkot.
ಜಮಖಂಡಿಯ ಹನುಮಾನ್ ಚೌಕದಲ್ಲಿ ನಾಲ್ಕನೇ ವರ್ಷದ ಶ್ರೀ ನಾಡದೇವಿ ಮಹಾಮಂಡಳ ಜಮಖಂಡಿ ಇವರ ಒಂದು ನೇತೃತ್ವದಲ್ಲಿ ದಸರಾ ಉತ್ಸವದ ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಈಗ ತಾನೇ ಮಾತನಾಡಿ ಹೋಗಿರ್ತಕ್ಕಂಥ ರುದ್ರಸ್ವಾಮಿ ಪೀಠದ ಪೂಜ್ಯರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ಕರಡಿ ಅವರೇ ಹಾಗೂ ಈ ಒಂದು ಮಹಾಮಂಡಳದ ಅಧ್ಯಕ್ಷರು ಆಗಿರ್ತಕ್ಕಂಥ ಗಂಗಾಧರ್ ತಲ್ಬಕ್ನವರವರೇ ಮತ್ತು ಪ್ರದೀಪ್ ಮೆಟ್ಗುಡ್ ಅವರೇ, ಗಣೇಶ್ ಶಿರ್ಗನ್ನವರವರೇ ಹಾಗೂ ಪುಟ್ಟು ಪಾನಿ ಅವರೇ, ಬಹಳ ಕುಮಾರ್ ಆಲ್ಗೂರ್ ಅವರೇ, ಅವರಿವರೆನ್ನದೇ ರತ್ನಾ ಶೇಟ್ ಅವರೇ, ಅವರಿವರೆನ್ನದೇ ಎಲ್ಲ ಗಣ್ಯಮಾನ್ಯರೇ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಎಲ್ಲ ಯುವ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ಸಂತೋಷ, ಮಹಾಮಂಡಳದವರು ಇದು ನಾಲ್ಕನೇ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆದ್ರೆ ನಮ್ಮ ಕರಡಿಯವರ ನೇತೃತ್ವದಲ್ಲಿ 1996ರಲ್ಲಿ ಈ ಒಂದು ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ನವರಾತ್ರಿ ಉತ್ಸವನ ಆಚರಣೆ ಮಾಡುವಂಥದ್ದು 1996ರಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇವತ್ತು ಅವತ್ತು ಒಂದು ಕಡೆಯಿಂದ ಪ್ರಾರಂಭ ಆಗಿದ್ದು, ಇವತ್ತು ಜಮಖಂಡಿ ನಗರದಲ್ಲಿ ಹಲವಾರು ಕಡೆ ಈ ರೀತಿ ಹಬ್ಬವನ್ನು ಆಚರಣೆ ಮಾಡುವಂಥದ್ದನ್ನ ನಾವು ಕಾಣ್ತೀವಿ. ಬಹಳಷ್ಟು ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಯಾಕಂತಂದ್ರ ಈ ನವರಾತ್ರಿ ಉತ್ಸವ ಭಾರತ ದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ, ಉತ್ತರ ಭಾರತದಲ್ಲಿ ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಆಚರಣೆಯನ್ನ ಮಾಡೋದನ್ನ ನಾವು ಕಾಣ್ತೀವಿ. ಆದ್ರೆ ಇತ್ತೀಚೆಗೆ ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಒಂದು ವಿಜೃಂಭಣೆಯಿಂದ, ಸಡಗರ ಸಂಭ್ರಮದಿಂದ ನವರಾತ್ರಿ ಉತ್ಸವನ ಆಚರಣೆ ಮಾಡ್ತೀವಿ. ಇವತ್ತು ಕೊನೆ ದಿವಸ, ವಿಜಯದಶಮಿ ದಿವಸ. ಹೀಗಾಗಿ ತಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಆ ದೇವಿಯ ಆಶೀರ್ವಾದ ತಮ್ಮೆಲ್ಲರಿಗೂ ಕರುಣಿಸಲಿ, ತಮ್ಮೆಲ್ಲರಿಗೂ ಆಯುರ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ ಅಂತ ಹೇಳಿ ನಾನು ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಕಳೆದ 9 ದಿವಸಗಳಿಂದ ನೀವು ಈ ದೇವಿಯ ಒಂದು ಆರಾಧನೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೀರಿ. ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡುವಂಥದ್ದಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಾಗ್ಲಿ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಾಗ್ಲಿ, ಪ್ರವಚನಗಳನ್ನು ಹಮ್ಮಿಕೊಳ್ಳೋದಾಗ್ಲಿ, ಮತ್ತು ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ದಾಂಡಿಯಾ ಮಾಡುವಂಥದ್ದು ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಅತ್ಯಂತ ಸಂತೋಷ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಇವತ್ತು ಕೊನೆಯ ದಿವಸ ಆಗಿರೋದ್ರಿಂದ ನಾವು ಇದನ್ನ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಆದ್ರೆ ಇಷ್ಟೇ, ಈ ಒಂದು ಕಾರ್ಯಕ್ರಮ ಈ ವರ್ಷ ಮುಕ್ತಾಯ ಆಗ್ಬೋದು, ಆದ್ರೆ ಮತ್ತೆ ಮುಂದಿನ ವರ್ಷ ಇದನ್ನ ಇನ್ನೂ ಹೆಚ್ಚಿನ ವಿಜೃಂಭಣೆಯಿಂದ ನಾವು ನೀವು ಕೂಡ ಆಚರಣೆ ಮಾಡೋಣ ಅಂತಕ್ಕಂಥ.